ಏನಣ್ಣ ಹಿಂಗೆ ಹೋಗೇ ಬಿಡ್ತಾ ಇದೆಯಾ? ಏನೋ ಮಿಕ್ಸ್ ಆಗ್ಬಿಟ್ಟಿದೆ ಎಲ್ಲ, ಸ್ಪಾರ್ಕ್ ಪ್ಲಗ್ ಹೋಗಿ ಹಾಕ್ಸ್ಕೊಂಡಿದ್ದೆ.
Who stopped you?
So ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಕಂಟಿನ್ಯೂ ಮಾಡ್ತಾ ಹಳೆ ವ್ಲಾಗ್ನೇ. ಸೊ ಹೇಳಿದ್ದೆ ನಾನು ರಾಮಗೊಂಡನಹಳ್ಳಿ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಹಳೆ ವಿಡಿಯೋಲಿ ಆಗಲೇ ನಾವು ಕನ್ಫರ್ಮ್ ಮಾಡಿದ್ವಿ ಯಾವ ಗಾಡಿ ತೊಗೋತಾ ಇದ್ದೀನಿ ಅನ್ನೋದು ಮುಂದಕ್ಕೆ. ಸೊ ಸದ್ಯಕ್ಕೆ ಇವತ್ತು ಸ್ಕೂಲ್ಗೆ ಹೋಗ್ಬಿಟ್ಟು ಮಕ್ಳ ಜೊತೆ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡೋಣ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಥವಾ ನಮ್ಮ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈಗ ಸದ್ಯಕ್ಕೆ ಎಲ್ಲಿದ್ದೀವಿ ಅಂದರೆ ಬಿಡದಿಯಿಂದ ಒಂಚೂರು ಮುಂದಕ್ಕಿದ್ದೀವಿ. ಹೊಸ ರೋಡಲ್ಲಿ ಬಿಡಿಲ್ಲ ಬೈಕ್ ಅವ್ರನ್ನ, ಸೊ ಗೊತ್ತಿರೋ ವಿಷಯ, ಹಳೆ ರೋಡಲ್ಲೇ ಹೋಗ್ತಾ ಇದ್ದೀವಿ. ನಾನು ಲಾಸ್ಟ್ ಟೈಮ್ ಇಲ್ಲಿಗೆ ಬಂದಾಗ ಈ ತಿಮ್ಮಪ್ಪನ ರೋಡಿಂದ, ಅಂದರೆ ತಿಮ್ಮಪ್ಪನ ಬೆಟ್ಟ ರೋಡು ರೈಟ್ ಸೈಡು, ಆ ಕಡೆಯಿಂದ ಹೋಗಿದ್ದೆ. ಆವಾಗ ಡಾಮಿನಾರು ನನಗೆ ಅಂದರೆ ಅವಾಗ ತಾನೇ ಹೊಸ್ದಾಗಿ ತೊಗೊಂಡಿದ್ದಲ್ಲ, ಈ ಆಫ್ ರೋಡಿಂಗ್ ಎಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಈಗಲೂ ಮಾಡೋಕ್ಕಾಗಲ್ಲ.
ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಬಟ್ ತುಂಬ ಕಷ್ಟಕರವಾದ ಸಿಚುವೇಶನಲ್ಲಿ ಸಿಗಾಕೊಂಡಿದ್ದೆ. ಯಾಕಂದರೆ ಮಳೆಗಾಲದಲ್ಲಿ ಸ್ಟಾಕ್ ಟೈರ್ಸಲ್ಲಿ ಎಲ್ಲೋ ಒಂದು ಕಾಡು ಜಾಗದಲ್ಲಿ ಹೋಗಿ ಬಂದಿದ್ದು, ಅದು ಅನ್ಫರ್ಗೆಟಬಲ್ ಅಂತ ಅಂದ್ಕೊಳ್ಳಿ. ನನಗೆ ಆಗದೇ ಮತ್ತೆ ನಾನು ಯೂಟರ್ನ್ ನೋಡ್ಕೊಂಡು ಅಂದರೆ ಫುಲ್ ಕೆಸರಿ ರೋಡು, ವಾಪಸ್ ಬರೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಕಷ್ಟ ಆಗಿತ್ತು. But somehow manage to find the main road ಅದಾದಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ. ಯಾಕಂದರೆ ಆ ಕಡೆ ಬೆಲ್ಟಲ್ಲಿ ಚಿರತೆಗಳ ಕಾಟ, ಈ ಕರಡಿಗಳ ಕಾಟ ಎಲ್ಲ ಇದೆ ರಾಮನಗರ ಬೆಟ್ಟ ಸೈಡು.
ಓ ಅಂತ ಓದ್ತಾ ಇರ್ತಾನೆ.
ಆಮೇಲೆ ಇವತ್ತಿನ ಉದ್ದೇಶ, ಸ್ಕೂಲ್ಗೆ ಹೋಗೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಳದು ಬರ್ತಡೆ. ಆಮೇಲೆ ಹಳೆ ವ್ಲಾಗಲ್ಲೂ ನಾನು ಹೇಳಿದ್ದೆ, ನಮ್ಮ ಅಕ್ಕ ಬಂದ್ಬಿಟ್ಟು ಅಲ್ಲೇ primary school teacher, ಅದೇ ಸ್ಕೂಲಲ್ಲಿ ಏನೇ ಊಟ ಮಾಡಿಕೊಂಡು ಮಕ್ಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನನ್ನ ಹೊಸ ವರ್ಷನ ಒಂದು ಮೀನಿಂಗ್ಫುಲ್ಲಾಗಿ ಕಳಿಬೇಕು ಅನ್ನೋದೇ ನನ್ನ ಇವತ್ತಿನ ಡೇನ ಉದ್ದೇಶ. ಸೊ ಸದ್ಯಕ್ಕೆ ಸ್ವಲ್ಪ ಹೊಡೆಯೋಣ ಗಾಡಿನ. ನಿಮ್ಮ ಹತ್ರ ಮಾತಾಡ್ತಾ ಸ್ನೇಹಿತರೆ, ನಾನು ಪೆಟ್ರೋಲ್ ಹಾಕ್ಸೋದೇ ಮರ್ತ್ಬಿಟ್ಟಿದ್ದೀನಿ. ಎಲ್ಲಾದರೂ ಒಂದು ಕಡೆ ನಿಲ್ಲಿಸ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೋಬೇಕೀಗ. ಆಮೇಲೆ ಇನ್ನೊಬ್ರು ಕೇಳ್ತಾ ಇದ್ರು, ಪರ್ಫಾರ್ಮೆನ್ಸ್ ಏನೋ ಡೌನ್ ಆಗಿದೆಯಾ ಟೈರ್ ಹಾಕ್ಸಿದ್ಮೇಲೆ 140 ಅಂತ. ಸ್ನೇಹಿತರೆ, ಈ ಟೈರು ತುಂಬ ವೆಯ್ಟಿಂದ ಏನು ಮ್ಯಾಟ್ರ್ ಮಾಡಲ್ಲ, ಅಂದರೆ ವೆಯ್ಟು ಡಿಫ್ರೆನ್ಸ್ ತುಂಬ ಬರಲ್ಲ. 140 ಸೆಕ್ಷನ್ ಟೈರಲ್ಲಿ ನೀವು ತೂಕ ವೈಸ್ ಹೋಲಿಸ್ಕೊಂಡ್ರೆ ಒಂದು ಸ್ವಲ್ಪ ಒಂದು 100 to 200 grams ಅಷ್ಟೇ. Because MRF stock tyres weight ಜಾಸ್ತಿ ಇದೆ, ಸಿಯೆಟ್ ಅಷ್ಟು ವೆಯ್ಟ್ ಇಲ್ಲ. ಸೊ ನನಗೆ ಅದರಿಂದ ಅನಿಸುತ್ತೆ ಮೈಲೇಜಲ್ಲೂ ಏನು ಅಂಥ ಡಿಫ್ರೆನ್ಸ್ ಇಲ್ಲ, 1-2 ಮೇ ಬಿ, ಅದು ನಾನು ಚಚ್ಚೋದ್ರ ಮೇಲೆ ಡಿಪೆಂಡು. 80ರೊಳಗಡೆ ಹೋದರೆ ಖಂಡಿತವಾಗ್ಲೂ 35 ಕೊಡುತ್ತೆ. 1-2 ಡಿಫ್ರೆನ್ಸ್ ಇದೆ ಅಷ್ಟೇ. ಆಮೇಲೆ 1-2 ಮೈಲೇಜಲ್ಲಿ ಡಿಫ್ರೆನ್ಸ್ ಇದೆ ಅಂದಮೇಲೆ ಪರ್ಫಾರ್ಮೆನ್ಸಲ್ಲೂ ಅಷ್ಟೇ. ಒಂದು ಪಾಯಿಂಟು ಈಗ 27 BHP ಅಲ್ಲ ಇದು, ಸೊ 25 BHP ಅಷ್ಟು ಪವರ್ ಪ್ರೊಡ್ಯೂಸ್ ಮಾಡುತ್ತೆ ಅಂದ್ಕೊಳ್ಳಿ, which is okay. ಆರಾಮಾಗಿ ನೀವು 120ಲಿ ಕ್ರೂಸ್ ಮಾಡ್ಕೊಂಡು ಆರಾಮಾಗಿ ಹೊಡಿಬೋದು.
ಆಮೇಲೆ ಇನ್ನೊಬ್ರು ಯಾರೋ ಈ ನಮ್ಮ ಹಳೇದೊಂದು ವಿಡಿಯೋಗೆ ಕಮೆಂಟ್ ಮಾಡಿದರು, I think, I don't know. ಈಗ ನಿಮ್ಮ ಬೈಕ್ಗಳು ನಿಮಗೆ ಯಾವತ್ತೂ ಖುಷಿನೇ. ಈಗ ನಾನು ನನ್ನ ಟಾಟಾ ಓನರು ಅಂದ್ಬಿಟ್ಟು ಯಾವತ್ತೂ ನನ್ನ ಟಾಟಾನ ಬಿಟ್ಕೊಳಲ್ಲ. ಅದೇ ಥರ ನೀವು ಯಾವ ಕಂಪ್ನಿ ಓನ್ ಮಾಡ್ತೀರೋ ಅದು ಗ್ರ್ಯಾಜುವಲಿ ನೀವು ಗಾಡಿ ರಿಸರ್ಚ್ ಮಾಡಾದ್ಮೇಲೆ ನಿಮ್ಮ ಕೈ ಗಾಡಿ ಬಂದಮೇಲೆ ನಿಮಗೆ ನಿಮ್ಮ ಬ್ರ್ಯಾಂಡೇ ಗುರು ಗ್ರೇಟ್ ಅನ್ಸೋದು. ಹಂಗಂದ್ಬಿಟ್ಟು ಬಂದ್ಬಿಟ್ಟು ವೀಡಿಯೋಗಳಲ್ಲಿ ಕಮೆಂಟ್ ಹಾಕೊಂಡು ಕೂತಿದ್ರು ಯಾರೋ ಒಬ್ಬರು. ಸೊ ಏನಂತ ಕಮೆಂಟ್ ಹಾಕಿದ್ರು ಅಂದರೆ, ವಿ ಸ್ಟ್ರೋಮು ಮತ್ತು ನಾನು ಅದೇ ಒಂದು ಫ್ರೆಂಡ್ಲಿ ರೈಸ್ ಮಾಡಿದಾಗ ವಿ ಸ್ಟ್ರೋಮ್ ನನ್ನ ಹಿಡಿಯೋಕ್ಕಾಗಿಲ್ಲ, ನಾನು ಹೊಡ್ಕೊಂಡು ಹೋದೆ. ಸೊ ಅದಕ್ಕೆ ಮೇ ಬಿ ಡಾಮಿನಾರು ಹೈವೇಲಿ ಓಕೆ, ಬಟ್ ಸಿಟೀಲಿ ಹಂಗೆ ರಿಲಯಬಿಲಿಟಿ ವೈಸು ಬಜಾಜ್ ಬೆಟ್ರ್ ಅಂತ ಹೇಳೇ ಇಲ್ಲ. ಅಂದರೆ ನಾನು ಹೇಳೋದು ಬಂದ್ಬಿಟ್ಟು, ದಯವಿಟ್ಟು ನೀವೇನಾದ್ರು ಹೊಸಬ್ರಾದರೆ ಚಾನಲ್ಗೆ ಅಥವಾ ತಪ್ಪೇ ಹುಡುಕ್ಬೇಕು ಅಂತ ಬಂದರೆ ನಮ್ಮ ಚಾನಲಲ್ಲಿ ಫಸ್ಟ್ ಫುಲ್ ವಿಡಿಯೋ ಅಥವಾ ಹಳೆ ಬ್ಲಾಗ್ಸ್ನ ನೋಡ್ಕೊಂಬನ್ನಿ. ನಾನಲ್ಲಿ ಕ್ಲಿಯರಾಗಿ ಹೇಳಿದ್ದೀನಿ, ವಿ ಸ್ಟ್ರೋಮ್ ಅಥವಾ ಸುಜುಕಿ, ನಾನು ಜಿಕ್ಸರ್ ಇಟ್ಟಿದ್ದೆ, ಇಂಜಿನ್ ರಿಲಯಬಿಲಿಟಿ ವೈಸು ಬಜಾಜ್ಗಿಂತ ಚೆನ್ನಾಗಿದೆ, ಸ್ಮೂತ್ನೆಸ್ಸು ಬಜಾಜ್ಗಿಂತ ಚೆನ್ನಾಗಿದೆ. ಬಟ್ ನೆಗೆಟಿವ್ಸ್ ಬಂದ್ಬಿಟ್ಟು ಇಂಡಿಕೇಟರ್ಸ್ ಆಗಲಿ, ಆಮೇಲೆ ಕ್ಲಚ್ದಾಗಲಿ ಟೈಟ್ ಇದೆ. ಆಮೇಲೆ ಸುಜುಕಿದು ಸ್ವಲ್ಪ ಬಜಾಜ್ಗಿಂತ ಪಾರ್ಟ್ಸ್ ಅವೈಲಬಿಲಿಟಿಲಿ ಹಿಂದೆ ಇದ್ದಾರೆ ಇದೆ. Power wise, S, power wise ಅಷ್ಟೇ ಅಂತ. ಬಟ್ ನಾನು ಅಡ್ವೆಂಚರ್ ಕೆಪಬಿಲಿಟಿ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಆಡೇ ಇಲ್ಲ, which is okay. ಕೆಲವ್ರಿಗೆ ಇರುತ್ತೆ ವ್ಲಾಗಲ್ಲಿ ತಪ್ಪು ಕಂಡು ಹಿಡಿಯೋದು. ಸೊ ನೋಡಿ, ನಮ್ಮ ಕಮ್ಯುನಿಟಿಲಿ ಹೆಂಗಿರ್ಬೇಕು ಅಂದರೆ ಒಬ್ರನ್ನೊಬ್ರು ಬೆಳೆಸೋ ಥರ ಇರಬೇಕು. ಹಂಗಂದ್ಬಿಟ್ಟು ನೆಗೆಟಿವ್ ಮಾತಾಡ್ಕೊಂಡು ಕೂರೋದಲ್ಲ. ಯಾರು ಪಾಸಿಟಿವ್ ಮಾತಾಡ್ತಾರೆ ಪ್ರತಿಯೊಬ್ಬರ ಬಗ್ಗೆನೂ ಅವರು ಬೇಗ ಬೆಳೀತಾರೆ. ಟಾಕ್ಸಿಕ್ ವಿಷಯಗಳು ಬಂದಾಗ ಸ್ನೇಹಿತರೆ, ನನ್ನ ಪರ್ಸ್ನಲ್ ಇದರಲ್ಲೂ ಅಷ್ಟೇ, ನಾನು ತುಂಬ ದೂರನೇ ಉಳಿದ್ಬಿಡ್ತೀನಿ. ಯಾರೋ ಒಬ್ಬರು ಏನೋ ಕಮೆಂಟ್ ಹಾಕಿದ್ರು, ಗುರು ನೀವು ಈ ಸಣ್ಣ ಮೋಟೋ ವ್ಲಾಗರ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ಗೆ ಯಾರಿರುತ್ತೆ ಅನ್ನೋದು. ಯಾಕಂದರೆ ಯಾವುದೋ ಒಂದು ವೀಡಿಯೋಲಿ ನಾನು ಕಿತಾಡಿ ಕಿರಣ್ ಅವ್ರಿಗೆ, ಅಂದರೆ ಲಂಡನ್ದು ವ್ಲಾಗ್ಸ್ ನೋಡ್ಬಿಟ್ಟು ತುಂಬ ಇಷ್ಟಪಟ್ಬಿಟ್ಟು ಮೆಸೇಜ್ ಕಳಿಸಿದ್ದೆ. ಬಟ್ ನಾನು ಅದಕ್ಕೆ ರೆಸ್ಪಾಂಡ್ ಮಾಡಿಲ್ಲ, because I just ignore those things. ಬೇರೆ ತುಂಬ ಮಾಡೋಕ್ಕಿದೆ. ನಾನು ಒಂದು ಕಂಪ್ನಿ ಕೆಲಸ ಮಾಡ್ತಾಯಿದ್ದೀನಿ, ಇದನ್ನೇ ನಾನು ಫುಲ್ ಟೈಮಾಗಿ ಮಾಡ್ತಾಯಿಲ್ಲ, ಆಯಿತಾ? ಸೊ ಏನೋ ಒಂದು ಯೂಸ್ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಈ ಟಾಕ್ಸಿಕ್ ವಿಷಯಗಳಿಗೆಲ್ಲ ಅವರು ಬೆಟ್ರಾ ಇವ್ರು ಬೆಟ್ರಾ ಅಂತ ಮಾತಾಡೋಕ್ಕೆ ಹೋಗಲ್ಲ. ಅವ್ರವ್ರ ಪರ್ಸೆಪ್ಷನಲ್ಲಿ ಬೆಟ್ರು. ಅದೇ ನಾನು ಟ್ರಿಪಲ್ ರಶ್ಶು, ನಾನು ಟ್ರಿಪಲ್ ರಶ್ಶು ಒಂದೇ ಕ್ಲಾಸ್ಮೇಟ್ ಆಗಿರೋದ್ರಿಂದ ಅದನ್ನೇ ಮಾತಾಡ್ತಾ ಇದ್ವಿ. ನೋಡಿ, ಅವ್ರ ಆ್ಯಂಗಲಲ್ಲಿ ಅವ್ರು ಕರೆಕ್ಟ್ ಆಗಿದ್ದಾರೆ, ಇವ್ರ ಆ್ಯಂಗಲಲ್ಲಿ ಇವ್ರು ಕರೆಕ್ಟ್ ಆಗಿದ್ದಾರೆ. ಎಲ್ಲೋ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಅಷ್ಟೇ. ಕೂತ್ ಮಾತಾಡಿದ್ರೆ ಪ್ರತಿ ಒಂದಕ್ಕೂ ಪ್ರತಿ ಪ್ರಾಬ್ಲಮ್ಗೂ ರೆಸೊಲ್ಯೂಷನ್ ಇದೆ. ಅದೇ ಅದು ಸಾರ್ಟ್ ಔಟ್ ಮಾಡ್ಬೇಕು ಕೂತ್ಕೊಂಡು ಅಷ್ಟೇ.
ನಿಮ್ಮನ್ನು ತಡೆದಿರುವವರು ಯಾರು?
ಸೊ ಸದ್ಯಕ್ಕೆ ರಾಮನಗರದಲ್ಲಿ ಇದ್ದೀವಿ. ಇಲ್ಲಿಂದ ರಾಮಗೊಂಡನಹಳ್ಳಿಗೆ ಸಿಟಿಯಿಂದ ರೈಟ್ ತೊಗೋಬೇಕು. ಸೊ ಹೋಗ್ತಾ ಮಾತಾಡುವ. ಹಿಂಗೋದ್ರೆ ನಮ್ಮ ಆಂಜನೇಯ ಸ್ಟ್ಯಾಚುಗಿಂತ ರೈಟ್ಗೆ ಹೋದರೆ ತಿಮ್ಮಪ್ಪನ ಬೆಟ್ಟ ಹಿಂಗೂ ಕನೆಕ್ಟ್ ಆಗುತ್ತೆ, ಹಂಗೂ ಕನೆಕ್ಟ್ ಆಗುತ್ತೆ. ಅಲ್ಲೊಂದು ರೋಡ್ ಇದೆ ನಮ್ಮ ಇದರಿಂದ. ಆ ವ್ಲಾಗ್ಸು ಅಷ್ಟೇ ಚೆನ್ನಾಗಿದೆ. ತಿಮ್ಮಪ್ಪನ ಬೆಟ್ಟ ಬೆಂಗಳೂರಲ್ಲಿ ಇರೋರಿಗೆಲ್ಲ ಕಾಮನ್ ಪ್ಲೇಸು, ಬೈಕಲ್ಲಿ ಬರೋರಿಗೆಲ್ಲ ತುಂಬ ಕಾಮನ್ ಪ್ಲೇಸು. ಆಮೇಲೆ ಇನ್ನೊಂದು ಅಬ್ಸರ್ವ್ ಮಾಡಿ ನೀವು, ಆ ಹೊಸ ರೋಡ್ ಆದಮೇಲೆ 20 ನಿಮಿಷದಲ್ಲಿ ಕೆಂಗೇರಿಯಿಂದ ಆರಾಮಾಗಿ ರಾಮನಗರಕ್ಕೆ ಬರ್ಬೋದು. ಸೊ ನೀವೇನೋ ಹೊಸ್ದಾಗಿ ಬೈಕ್ ತಗೊಂಡು ಸ್ವಲ್ಪ ಎಕ್ಸ್ಪೋಸ್ ಅಂದರೆ ಎಕ್ಸ್ಪ್ಲೋರ್ ಮಾಡಬೇಕು ಬೈಕ್ ಬಗ್ಗೆ ಅಂದರೆ Ramanagara is one of the nearest and better place ಬ್ಯಾಂಗ್ಳೂರ್ಗೆ.
ರಾಮನಗರ ಜಿಲ್ಲೆ ಆದ್ರೂ ಇಲ್ಲಿ ಹೆಲ್ಮೆಟ್ ಕಂಪಲ್ಸರಿ ಇಲ್ಲ ಅನ್ಸುತ್ತೆ. ಸೊ ಯಾರಾಬಿರಿ ಹೆಂಗೆಂಗೋ ಓಡಿಸ್ತಾರೆ ಗುರು ಗಾಡಿನ. ಪೊಲೀಸ್ ಅವರು ಅವ್ರ ಸೇಫ್ಟಿಗೆ ಹೇಳೋ ಥರ ಇದೆ ಗುರು ಕೆಲವು ಕೆಲವು ಜಿಲ್ಲೆಗಳಲ್ಲಿ. ಸೊ ಹೆಲ್ಮೆಟ್ಟು ಹಾಕೊಂಡಷ್ಟು ಒಳ್ಳೆಯದು. ಕ್ಯಾಂಗ್ರೂ ಹಾಸ್ಪಿಟಲ್ ಅಂದರೂ ಹಳೇ ಥ್ರಿಲ್ ಇಲ್ಲ ಈಗ ರಾಮನಗರ. ಹೆವಿ ಕ್ರೌಡ್ ಅನ್ಸೋದು ಈ ಕಡೆ ಬಂದಾಗೆಲ್ಲ. ಈ ಮುಂಚೆ ರೋಡ್ ಬಂದ್ಬಿಟ್ಟು ಒಂದು ಪಿಟ್ ಸ್ಟಾಪ್ ಥರ ಇದು. ಹಳೆ ಸ್ಟೇಟ್ ಹೈವೇ ಇರ್ಬೇಕಾದ್ರೆ ಇಲ್ಲಿ ಸಿಗ್ನಲಲ್ಲಿ ಹೆವಿ ಜಾಮ್ ಆಗೋದು. ಈಗ ರಾಮನಗರ ಒಂಥರ ಪೀಸ್ಫುಲ್ ಆಗಿದೆ. ಸೊ ನನಗೆ ರೂಟ್ ಗೊತ್ತಿಲ್ಲದೆ ಇರೋದ್ರಿಂದ ಅಷ್ಟು ರೂಟ್ ಗೊತ್ತಿದೆ, ಸೊ ಎಲ್ಲೆಲ್ಲಿ ಡಿವೈಡರ್ ಇದೆ ಅನ್ನೋದು ಗೊತ್ತಿಲ್ಲ. ಸೊ ಮುಂಚೆನೇ ಒಂದು ರೈಟ್ ತೊಗೊಂಬಿಟ್ಟೆ. ಕರೆಕ್ಟು, ಇದೇ ರೋಡು. ಹೋಗೋಣ ಹೋಗೋಣ ಹೋಗೋಣ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಡಾಮಿನಾರ್ ತೂಕ ಫೀಲ್ ಆಗೋದು ಯಾವಾಗ ಅಂದರೆ ಫುಲ್ಲು ಸ್ಟೇಬಲ್ ಮಾಡ್ದೆ ಗಾಡಿನ. ಓಕೆ, ಇಲ್ಲಿ ರೈಟ್ ತೊಗೋಬೇಕು. ನೋಡಿ, ನೀವೇನಾದರೂ ಮಳೆಗಾಲದಲ್ಲಿ ಬಂದರೆ ಹತ್ರದಲ್ಲಿ ಇಷ್ಟೊಳ್ಳೆ ವ್ಯೂ ಸಿಗೋಕ್ಕೆ ಸಾಧ್ಯ ಇಲ್ಲ ಬೆಂಗಳೂರಲ್ಲಿ. ಸೊ ಹತ್ರದಲ್ಲಿ ಮಳೆಗಾಲ ಅಥವಾ ಸ್ವಲ್ಪ ವಿಂಟರಿ ಸೀಸನಲ್ಲಿ ಬಂದರೆ, ಈಗ ಸ್ವಲ್ಪ ಬಿಸಿಲಿದೆ. ನಾನು actually I started little late ಬಂದ್ಬಿಟ್ಟಿದೆ. ಇಲ್ಲಿಂದ ಮುಂದೆ ಹೋದರೆ ವಾಟರ್ ಕ್ರಾಸಿಂಗ್ ಆಗುತ್ತೆ. ತುಂಬ ಮಳೆ ಬಂದಾಗ ನೀರು ತುಂಬಿ ಹರಿಯುತ್ತೆ. ಸೊ ಚೆನ್ನಾಗಿತ್ತು ಹಳೆ ವ್ಲಾಗು, ಈಗ ಫುಲ್ ಡ್ರೈ ಇದೆ ನೋಡಿ. ಸೊ ಸ್ನೇಹಿತರೆ, ಅಲ್ಲಿಂದ ನೀರು ಹಿಂಗೆ ಹರಿಯೋದು, ತುಂಬಿ ಇಲ್ಲಿ ಹರಿಯೋದು. ಸೊ ಈಗ ಅಷ್ಟು ಮಳೆ ಇಲ್ವಲ್ಲ, ಸೊ ಏನಿಲ್ಲ. ಈಗ ಬರ್ಬೇಕು ಇನ್ನೊಂದ್ಸಲ ಮಳೆಗಾಲದಲ್ಲಿ. ನಮ್ಮ ಅಕ್ಕ ಇಲ್ಲೇ ಸ್ಕೂಲ್ ಟೀಚರ್ ಆಗಿರೋದ್ರಿಂದ any time I can come here. Number plate ಎಲ್ಲಿಂದ ಕೇಳಿದ್ರೆ ಸ್ನೇಹಿತರೆ ಬಿದೋಗಿದೆ, ಹಾಕ್ಸ್ಕೋಬೇಕು, ಇನ್ನೂ ಹಾಕ್ಸಿಲ್ಲ ಮುಂದೆದು. ಲುಕ್ ವೈಸ್ ಚಿನ್ನ ಗುರು ಡಾಮಿನಾರು.
Much, much, much later.
ಇದೇ ಆ ಸ್ಕೂಲು. ಲಾಸ್ಟ್ ಟೈಮ್ ನಾನು ಬಂದಿದ್ದೆ ಇದೇ ಸ್ಕೂಲು. ನಮ್ಮ ಅಮ್ಮವರೆಲ್ಲ ಬಂದಿದ್ದಾರೆ ಆ್ಯಕ್ಚುಲಿ ಫಸ್ಟೇನೆ. ನನ್ನ ಮಗನೂ ಬಂದಿದ್ದಾನೆ. ಏನು ಮಾಡ್ತಾನೆ ನೋಡಿ ನನ್ನ ಮಗ. ಸೇನು ಆಯ್ ಒನ್ ಪ್ಲೇ. ಸ್ನೇಹಿತರೆ, ಇದೆ ರಂಗರಾಯರ ದೊಡ್ಡಿ. ನಮ್ಮ ಅಕ್ಕ ಇಲ್ಲೇ ವರ್ಕ್ ಮಾಡೋದು.
ಅಂದರೆ ಎಲ್ಲ ಇದ್ದಾರೆ ಗುರು ನಮ್ಮ ಅಕ್ಕನ ಮಕ್ಕಳು. ನೋಡಿ ಇಲ್ಲಿ ಎಲ್ಲರನ್ನೂ ಇದೇ ಸ್ಕೂಲಿಗೆ ಸೇರ್ಸೋಣವೆ. ಹ್ಯಾಪಿ ಬರ್ತ್ಡೇ ಅದು. ಹಾಂ, happy birthday, happy new year ಮರತ್ತೆ ಉಂಡು. ನಮ್ಮ ಅಕ್ಕನ ಮಗಳು ಬರ್ತಡೇನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಂ ಮಕ್ಳಿಗೆ ಒಂಥರ ಖುಷಿ ಹೊಸ ವರ್ಷದ್ದು. ಹೊಸ ವರ್ಷ ಕ್ಲಾಸ್ ಇಲ್ಲ ಇವತ್ತು, ಬರೀ ಆಟ.
ಶಿಪ್ಪಿಂಗ್ ಕೊಡಲ್ಲ ಅಂದ್ರೆ ಏ ಆದದು.
ಸೇನು ಇಷ್ಟೇ ಎಷ್ಟಿದ್ದ ಹೋದ್ ವ್ಲಾಗಲ್ಲಿ ಎಷ್ಟು ದೊಡ್ಡವನಾಗ್ಬಿಟ್ಟವ ನೀನು. ತಿರ್ಗ್ಸು. ಇವ್ರಿಗೆ ಹಿಂಗೆ ಮಾತು ಬರಲ್ಲ, ಆದರೂ ಚೆನ್ನಾಗಿ ಕಮ್ಯುನಿಕೇಟ್ ಮಾಡ್ತಾರೆ. ನಿನ್ನ ಹೆಸರೇನು? ಏನು ಅವನ ಹೆಸರು?
ಜಾನು.
ಜಾನು ಅಷ್ಟೇನಾ?
ಜಾನು ಮತ್ತೆ ಮನೀಶ್.
ಹೌದಾ, ಸೂಪರ್. ನೆಕ್ಸ್ಟ್ ಇಯರ್ ಚೆನ್ನಾಗಿ ಓದಿದ್ರೆ ಇದಕ್ಕಿಂತ ದೊಡ್ಡ ಗಿಫ್ಟು. ಎಲ್ಲ ಚೆನ್ನಾಗಿ ಓದ್ಕೋಬೇಕು. Okay, bye, Tata.
Much, much, much later.
ಸ್ನೇಹಿತರೆ, ನನ್ನ ಸುತ್ತ ನೋಡಿ ಫುಲ್ಲು ತೆಂಗಿನ ತೋಟ. ಏನೋ ಬೆಂಗಳೂರಿಂದ ತುಂಬ ದೂರ ಬಂದಿದ್ದೀನೇನೋ, ಸಕಲೇಶ್ಪುರ ಕಡೆ ಇದ್ದೀನೇನೋ ಅನ್ನೋ ಥರ ಇದೆ. ಅಷ್ಟು ಚೆನ್ನಾಗಿದೆ ಪ್ರಕೃತಿ. ಸೊ ಒಳ್ಳೆ ನ್ಯೂ ಇಯರ್ ಆಚರಿಸಿದೆ ಮಕ್ಳ ಜೊತೆ, ಖುಷಿ ಆಯಿತು. ಅಕ್ಕನ ಮಗಳದು ಬರ್ತಡೇ ಇವತ್ತು ನ್ಯೂ ಇಯರ್ಗೆನೆ. ಸೊ ಊಟ ಎಲ್ಲ ಅರೇಂಜ್ ಮಾಡಿದರು. ನನ್ನ ಕಡೆಯಿಂದ ಒಂದು ಪುಟಾಣಿ ಗಿಫ್ಟ್ ಕೊಟ್ಟು ಮಕ್ಕಳನ್ನ ಖುಷಿ ಪಡಿಸ್ದೆ. ನನಗೆ ಅದಕ್ಕಿಂತ ಖುಷಿ ಆಗಿದ್ದು ಬಂದ್ಬಿಟ್ಟು ಊರು ಗೊತ್ತಾ, ರೋಡು ಚೆನ್ನಾಗಿದೆ, ಬೆಟ್ಟ. ಏನಾದರೂ ಮಳೆ ಟೈಮಲ್ಲಿ ಅಥವಾ ಸ್ವಲ್ಪ ಚಳಿ ಟೈಮಲ್ಲಿ ತಂದರೆ ಮಸ್ತ್ ಮಜಾ.
Much, much, much later.
ಸ್ನೇಹಿತರೆ, ಈ ಕ್ಲಿಪ್ನ ಸೇರಿಸೋದು ಐಡಿಯಾ ಇರಲಿಲ್ಲ. ಸ್ಕೂಲಿಂಗ್ದು ಅಂದರೆ ಈಗ ಸರ್ಕಾರಿ ಸ್ಕೂಲ್ಗೆ ಹೋಗ್ಬಿಟ್ಟು ಎಲ್ಲ ಅವ್ರ ಜೊತೆ ಊಟ ಮಾಡಿದ್ದೆಲ್ಲ ಆದಮೇಲೆ ಆಗಲೇ ಹೇಳ್ದಂಗೆ ನಮ್ಮ ಅಕ್ಕನ ಮಗಳದ್ದು ಬರ್ತಡೇ ಇವತ್ತು Jan 1. So ನಮ್ಮ ಫ್ಲ್ಯಾಟಲ್ಲಿ ಒಂದು ಇವೆಂಟ್ ಇದೆ. ಸೊ ಆ ಕ್ಲಿಪ್ನ ಆ್ಯಡ್ ಮಾಡೋಣ ಈ ವಿಡಿಯೋ ಕಂಕ್ಲೂಡ್ ಮಾಡೋಕ್ಕಿಂತ ಮುಂಚೆ ಅಂದ್ಕೊಂಡೆ. ಸೊ ಎಲ್ಲರೂ ರೆಡಿಯಾಗಿದ್ವಿ, ನನ್ನ ಮಗನೂ ರೆಡಿಯಾಗಿದ್ದಾನೆ. ನನ್ನ ಮಗ ಸೇಮ್ ದೊಡ್ಡಣ್ಣನ ಡ್ರೆಸ್ಸಲ್ಲಿ ರೆಡಿ ಇದ್ದಾನೆ.
ಬರೀ ನೀರು ಕುಡಿತು.
ದೊಡ್ಡಣ್ಣನ ಡ್ರೆಸ್ಸು. ಅಪಾರ್ಟ್ಮೆಂಟಲ್ಲೇ ಒಂದು ಸಣ್ಣದು ಪಾರ್ಟಿ ಹಾಲ್ ಥರ ಇದೆ. ಪಾರ್ಟಿ ಹಾಲ್ ಅನ್ನೋಕ್ಕಿಂತ ಸಣ್ಣದೊಂದು ಇವೆಂಟ್ ಹಾಲ್ ಇದೆ. ಸೊ ಅದರಲ್ಲಿ ಅಪಾರ್ಟ್ಮೆಂಟ್ ಅವ್ರನ್ನೆಲ್ಲ ಸೇರಿಸಿ ಇವತ್ತು ಬರ್ತಡೇನ ಅರೇಂಜ್ ಮಾಡಿದ್ದಾರೆ. Let's go down. Photo ದೆಪ್ಪಗಾನ.
I'm here.
Hello birthday girl, how was the party?
Super. No words. Just.
ಇದು ಸ್ನೇಹಿತರೆ ಬಾಡಿಗೆಗೆ ತಂದಿದ್ದು 2000 ರೂಪಾಯಿ. ನಮ್ಮ ಅಪಾರ್ಟ್ಮೆಂಟ್ ಬಾಯ್ಸ್ ಎಲ್ಲ ಬಂದಿದ್ದಾರೆ. ಇಜ್ಜಿ. ಸೊ ಹೋಪ್ಫುಲಿ ವಿಡಿಯೋನ ಇಷ್ಟಪಟ್ಟಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಮಕ್ಕಳು ಇವತ್ತು ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ. ಸೊ ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಬ್ಲಾಗ್ಸಲ್ಲಿ ಸಿಗೋಣ. Signing off from Motor Simple Suddi. Take care.